Today morning we prayed for this. We had a prayer and we all had the uh, blessings of Goddess Saraswati. And we all have Saraswati personified also here. So we are releasing it today. On behalf of all of us, we give very great congratulations for sir. And I request you to really, really uh, unveil the book through the flowers.
Yes. ಎರಡು ಪುಸ್ತಕಗಳ ಬಿಡುಗಡೆ ಆಗ್ತಿರೋದು ಆತ್ಮೀಯರಾದಂಥ ಶ್ರೀ ರಾಮಮೂರ್ತಿಯವರು ಮತ್ತು ಶ್ರೀಮತಿ ಕಲ್ಪನಾ ಮೋಹನ್ ಅವರು ಬಿಡುಗಡೆ ಮಾಡಿದ್ದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ಇದು ಹಾಗೆ ನೋಡಿದರೆ ನನ್ನ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಪುಸ್ತಕ.
ಆ ಪುಸ್ತಕ DVG ಅವ್ರ ಕಗ್ಗದ ಮೇಲಿರೋದು ವಿಶೇಷ. ಜೀವನದಲ್ಲಿ ಅನೇಕ ಜನರಿಗೆ ಅನೇಕ ಭಾಗ್ಯಗಳು ಸಿಗ್ತವೆ. ನನಗೆ ಸಿಕ್ಕಂಥ ಭಾಗ್ಯ ಅಂದರೆ ದೊಡ್ಡವರ ಸಂಪರ್ಕ. ಅದರಲ್ಲಿ ಮುಖ್ಯರಾದವರು ನನ್ನ ಜೀವನದಲ್ಲಿ ಅಂದರೆ ಡಾಕ್ಟರ್ ಡಿ ವಿ ಗುಂಡಪ್ಪನವರು. ನಾನು ಬೆಂಗಳೂರಿಗೆ ಬಂದ ಹೊಸದರಲ್ಲಿ ತರುಣ ಅಧ್ಯಾಪಕ ನಾನು. ಅವ್ರ ಹಿಮಾಲಯ, ಅವರನ್ನು ದೂರದಿಂದ ನೋಡಿ ಬೆರಗು ಪಟ್ಟೋದೇ ಸಂತೋಷ ನನಗೆ. ಅಂಥವ್ರನ್ನ ಕಾಣೋದಿದೆಯಲ್ಲ, ನಾನು ಯಾವಾಗಲೂ ಹೇಳೋದು, ಹಿಮಾಲಯದ ಪಕ್ಕ ನಿಂತಾಗಲೇ ನಾವು ಎಷ್ಟು ಸಣ್ಣವರು ಅಂತ ಗೊತ್ತಾಗತ್ತೆ. ರಾಮನಗರ ಗುಡ್ಡ ನಿಂತ್ಕೊಂಡಾಗ ನಾವೇ ದೊಡ್ಡವರು ಅನಿಸುತ್ತೆ. ಹಾಗೆ ಹಿಮಾಲಯದ ಪಕ್ಕ ಕೂಡುವಂಥ ಅವಕಾಶ ನನಗೆ ಸಿಕ್ಕಿತ್ತು. ಅವ್ರ ಹಾಸ್ಯ ನೋಡೋದಾಗಲಿ, ನಗು ನೋಡೋದಾಗಲಿ, ಕಟಕಿ ವಿಡಂಬನೆ ಕೇಳೋದಾಗಲಿ, ಅವ್ರ ಕಡೆಯಿಂದ ಮಹಾಭಾರತ ರಾಮಾಯಣದ ತರಗತಿಗಳನ್ನು ಪಡ್ಕೊಳ್ಳೋದಾಗಲಿ ನನ್ನ ಜೀವನದ ಎಂದೂ ಒಂದು ಚಿಲುಮೆ ಬುಗ್ಗೆ ಅದು ನನಗೆ. ಆಗ ಅವ್ರ ಮಾತುಗಳನ್ನು ಕೇಳುವಾಗ ಕಗ್ಗ ನೆನಪಾಗ್ತಾ ಇತ್ತು. ತಮಗೆಲ್ಲ ಗೊತ್ತಿರೋ ಹಾಗೆ ಮಂಕುತಿಮ್ಮನ ಕಗ್ಗ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಗೆ ಬಂದಂಥ ಪುಸ್ತಕ. ದಯವಿಟ್ಟು ಒಂದು ಮಾತನ್ನು ಎಲ್ಲರೂ ನೆನಪಿಡಬೇಕಾದದ್ದು ಅಂದರೆ, ಎಷ್ಟೋ ಪುಸ್ತಕಗಳು ಬರ್ತವೆ, ಎರಡು ವರ್ಷಕ್ಕೆ ಪುಸ್ತಕ ಇದೆ ಅಂತ ಯಾರಿಗೂ ನೆನಪಿರೋಲ್ಲ. ಬಿಡುಗಡೆ ಆದ ಸಂದರ್ಭ ಒಂದು ನೆನಪಿರುತ್ತೆ, ಆಮೇಲೆ ಪುಸ್ತಕ ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಪುಸ್ತಕಗಳು ಕಳೆದ ದಿನ ಕಳೆದ ಹಾಗೆ ದಿನ ಕಳೆದ ಹಾಗೆ ಅಷ್ಟು ಮುಖ್ಯ ಅನಿಸೋದಿಲ್ಲ, ಮರ್ತು ಹೋಗ್ತವೆ. ಸುಲಭ ಅದು, ಸಮಯನೇ ಹಾಗಿರೋದು. ಆದರೆ ಕೆಲವೇ ಕೆಲವು ಪುಸ್ತಕಗಳು ದಿನ ಕಳೆದ ಹಾಗೆ ಹೆಚ್ಚು ಪ್ರಖರ ಆಗ್ತಾ ಹೋಗ್ತವೆ, ಹೆಚ್ಚು ಪ್ರಸಿದ್ಧ ಆಗ್ತಾ ಹೋಗ್ತವೆ. ನಾನು ಆಶ್ಚರ್ಯಪಟ್ಟದ್ದುಂಟು, ಯಾಕೆ ಹಿಂಗಾಗ್ತವೆ? ಎಂದಿನ ಭಗವದ್ಗೀತೆ ಅದು, ಇವತ್ತಿಗೆ ಕೂಡ ಜನ ಓದ್ತಾರಲ್ಲ. ಬಹುಶಃ ಇವತ್ತು ಓದುವಷ್ಟು ಭಗವದ್ಗೀತೆ ಓದುವಷ್ಟು ಜನ ಅವತ್ತಿರಲಿಲ್ಲ ಅನಿಸುತ್ತೆ. ಅದೇ ರೀತಿ ಕಗ್ಗಕ್ಕೂ ಹೇಳ್ಬೋದು ನಾನು. ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ತ್ಮೂರರಲ್ಲಿ ಎಷ್ಟು ಜನ ಕಗ್ಗ ಓದ್ತಿದ್ರೋ ಗೊತ್ತಿಲ್ಲ. ಇವತ್ತು ರಾಜಕಾರಣಿಗಳು ಕೂಡ ಕಗ್ಗವನ್ನು ಹೇಳ್ತಾರೆ, ಭಗವದ್ಗೀತೆ ಹೇಳ್ದಂಗೆ ಕಗ್ಗ ಹೇಳ್ತಾರೆ. ಈ ಕಗ್ಗದಲ್ಲಿ ಇರುವಂಥದ್ದು ಒಂಬೈನೂರ ನಲವತ್ತೈದು ಚೌಪತಿಗಳು, ನಾಲ್ಕು ಸಾಲಿನ ಪದ್ಯಗಳು. ಅದು ವಿಶೇಷವಾದಂಥ ಒಂದು ಸೃಷ್ಟಿಯನ್ನು ಮಾಡಿದವರು ಗುಂಡಪ್ಪನವರು. ಅವ್ರು ಮಾಡಿದ ಮೇಲೆ ಈಗ ಸಾಕಷ್ಟು ಜನ ಬರೀತಾ ಇದ್ದಾರೆ ಆ ಚೌಪತಿಗಳನ್ನು. ಆದರೆ ಚೌಪತಿಗಳನ್ನು ಬರೀಬೇಕಾದ್ರೆ ಜೀವನಾನುಭವ ಬಹಳ ಮುಖ್ಯ ಅಂತ ಮುಖ್ಯ. ಬರೀ ಭಾಷೆ ಬಂದರೆ ಬರೋದಲ್ಲ ಅದು. ತಮ್ಮ ಇಡೀ ಜೀವನದ ಎಪ್ಪತ್ತೈದು ವರ್ಷದ ಆ ಚಿಂತನೆಯನ್ನು, ಅನುಭವವನ್ನು ಇದರಲ್ಲಿ ಹಾಕಿ ಕುದಿಸಿ ಭಟ್ಟಿ ಮಾಡಿ ಇಟ್ಟಿದ್ದಾರೆ ಗುಂಡಪ್ಪನವರು. ಒಂದು ನನಗನ್ಸಿದ್ದು, ನಿಮ್ಮ ಜೀವನದಲ್ಲಿ ಬರುವಂಥ ಯಾವುದೇ ಪರಿಸ್ಥಿತಿ, ಸಂತೋಷ ಆಗ್ಬೋದು, ದುಃಖ ಆಗ್ಬೋದು, ಸಂಭ್ರಮ ಆಗ್ಬೋದು, ಚಿಂತನೆ ಆಗ್ಬೋದು, ಎಲ್ಲಕ್ಕೂ ಹೊಂದುವಂಥ ಕಗ್ಗ ಅದರೊಳಗಿದೆ. ಒಂಬೈನೂರ ನಲವತ್ತೈದು ಪದ್ಯಗಳಲ್ಲಿ ನಾನು ಸಣ್ಣವನಿದ್ದಾಗ ಕೇಳ್ತಿದ್ದೆ, ಯಾವುದೋ ಒಂದು ಪುಸ್ತಕ ಹೇಳ್ತಾರೆ, ನಾಡಿ ಪುಸ್ತಕನೋ ಅಂತ ಏನೋ ಹೇಳ್ತಾರೆ.
ಆ ಪುಸ್ತಕ ಇಡಬೇಕಂತೆ, ಹಿಂಗೊಂದು ಕಡ್ಡಿ ಸೇರಿಸ್ಬೇಕಂತೆ. ಕಡ್ಡಿ ಹಾಕಿ ತೆಗೆದ ತಕ್ಷಣ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗತ್ತೆ ಅಂತ ಹೇಳ್ತಾರೆ. ಅದು ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ನನ್ನ ಮಟ್ಟಿಗೆ ಕಗ್ಗ ಆಗಿದೆ. ನಿಮಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಪದ್ಯ ತೆಗೆದು ಓದಿದರೆ ಜೀವನಕ್ಕೊಂದು ಹಾಯ್ ಅನಿಸೋ ಅಷ್ಟಿದೆ. ಇದು ಯಾಕೆ ಬಂತು ಅಂತ ಒಂದೇ ಕಾರಣ, ನಾನು ಆಗಲೇ ಹೇಳಿದ್ನಲ್ಲ, ದಿನ ಕಳೆದ ಹಾಗೆ ಗ್ರಂಥಗಳು ಪ್ರಖರತೆಯನ್ನು ಕಳ್ಕೊಳ್ತಾ ಇರಬೇಕಾದ್ರೆ ಕೆಲವೇ ಗ್ರಂಥಗಳು ಹೆಚ್ಚು ಪ್ರಖರ ಆಗೋದಕ್ಕೆ ಕಾರಣ ಒಂದೇನೆ, ಅವು ಸಾರ್ವಕಾಲಿಕ ಸತ್ಯವನ್ನು ಹೇಳಿದಾಗ ಮಾತ್ರ ಯಾವಾಗಲೂ ಉಳ್ಕೊಳ್ಳುವಂಥದ್ದು. ನಾನು ಇವತ್ತಿನ ನ್ಯೂಸ್ ಪೇಪರ್ ಬರೀತಾ ಹೋದರೆ ಹೇಳ್ತಾರೆ ಕನ್ನಡದಲ್ಲಿ, ಇಂದಿನ ಪತ್ರಿಕೆ ನಾಳೆ ರದ್ದಿ, ಇವತ್ತಿನ ಸುದ್ದಿ ನಾಳೆ ರದ್ದಿ ಅಂತ. ಆದರೆ ಒಂದು ಚಿಂತನೆಯ ವಿಷಯ ಸಾರ್ವಕಾಲಿಕ ಆಗಿದ್ದರೆ, it is true at all times ಅನ್ನೋದಾಗಿದ್ದರೆ ಆ ಪುಸ್ತಕ ಯಾವಾಗಲೂ ನಿಂತ್ಕೊಳ್ಳುತ್ತೆ ಅಂತ ನಾನು ಆವಾಗ ಅಂದ್ಕೊಂಡಿದ್ದೆ. ಕಗ್ಗ ಓದ್ತಿರ್ಬೇಕಾದ್ರೆ ಅರ್ಥ ಆದರೆ ಸಾಕು ಅಂತ. ಒಂದು ಸಂದರ್ಭ ಹೀಗೆ ಬಂತು, ಪ್ರಜಾವಾಣಿಯವರು ನನಗೆ ಕಾಲಂ ಬರೀರಿ ಅಂತ ಕೇಳಿದರು. ರವೀಂದ್ರ ಭಟ್ರು ನಮ್ಮ ಸ್ನೇಹಿತರು, ಅವ್ರು ಹೇಳಿದರು, ಕಗ್ಗದ ಮೇಲೆ ಯಾಕೆ ಬರೀಬಾರ್ದು, ನೀವು ಇಷ್ಟೊಂದು ಕಡೆ ಭಾಷಣ ಮಾಡಿದ್ದೀರಿ ಕಗ್ಗದ ಬಗ್ಗೆ ಅಂತ. ನನಗೆ ಶಕ್ತಿ ಇಲ್ಲ, ಪ್ರಾಮಾಣಿಕವಾಗಿ ಹೇಳೋದಾದರೆ ಕಗ್ಗಕ್ಕೆ ವ್ಯಾಖ್ಯಾನ ಬರೆಯೋ ಶಕ್ತಿ ನನಗಿಲ್ಲ. ನಾನು ಕಂಡಂಥ ಒಬ್ಬರೇ ವ್ಯಕ್ತಿ ಬರಿಬೋದಾಗಿದ್ದು ಅಂದರೆ ಡಾಕ್ಟರ್ ಜಿ ಪಿ ರಾಜರತ್ನಂ ಅವರು. ಆಗಲಿಲ್ಲ ಬರೆಯೋದಕ್ಕೆ, ಅದು ನಾನು ಅವರು ಸೇರಿ ಬರೀಬೇಕಾಗಿತ್ತು, ಆಗಲಿಲ್ಲ ಯಾವುದೋ ಕಾರಣ. ಅದು ನನಗನ್ನಿಸ್ತು ಬರೀಬಹುದಲ್ಲ ಅಂತ. ನನ್ನ ಶಕ್ತಿ ಇಲ್ಲ, ನನ್ನ ತಿಳುವಳಿಕೆ ಕಮ್ಮಿ, ಓದು ಕಮ್ಮಿ, ಹರಹ ಕಮ್ಮಿ ನಂದು, ಬರೆಯೋದು ಹೇಗೆ ಕಗ್ಗಕ್ಕೆ ಅಂತ ಒಂದು ಸಮಾಧಾನ ಮಾಡಿಕೊಂಡೆ. ನಾನು ಪಂಡಿತರಿಗಾಗಿ ಏನು ಬರೀಬೇಕಾಗಿಲ್ಲ, ನನ್ನಂಥವ್ರಿಗೆ ಬರೆದ್ರೆ ಸಾಕು. ನನ್ನಂಥವ್ರು ಭಾಳ ಜನ ಇದ್ದಾರೆ, ತುಂಬ ತಿಳ್ಕೊಂಡವ್ರಿಗೆ ಏನು ಬರೀಬೇಕಾಗಿಲ್ಲ, ಅವ್ರು ಹೇಗೋ ತಿಳ್ಕೊತಾರೆ. ಆದ್ದರಿಂದ ನನ್ನ ಹಾಗೆ ಅಥವಾ ನನ್ನಷ್ಟು ಅಥವಾ ನನಗಿಂತ ಕಮ್ಮಿ ತಿಳ್ಕೊಂಡವ್ರಿಗೋಸ್ಕರ ಬರೀಬೇಕು ಅಂದ್ಕೊಂಡಾಗ ಈ ಕಗ್ಗ ಬರೆಯೋಕ್ಕೆ ಶುರು ಮಾಡಿದೆ. ಈಗಾಗಲೇ ಸಾಕಷ್ಟು ಆಗಿದೆ. ಭಾಳ ಜನ ಹೇಳ್ತಾ ಇದ್ರು, ಪೇಪರಲ್ಲಿ ಓದ್ತಾ ಇದ್ದೀವಿ ಸರ್, ಅದನ್ನು ಅದು ನಮಗೆ ಪುಸ್ತಕದ ಮೂಲಕ ಕೊಡಿ ಅಂತ. ಸರಿ ಅನ್ನಿಸ್ತು. ಅದಕ್ಕೆ DVG ಅವ್ರು ನೆನೆಸ್ಕೊಂಡು ಅವ್ರ ಕೃಪೆಯಿಂದ ನನಗೆ ಎಷ್ಟು ದಕ್ಕಿತೋ ಅಷ್ಟು. ನಾಳೆ ಯಾರು ಅನ್ಬೋದು, ಏ ಇನ್ನೂ ಚೆನ್ನಾಗಿ ಬರಿಬೋದಾಗಿತ್ತಲ್ರಿ ಕಗ್ಗ ಇದನ್ನು ಅಂತ. ಖಂಡಿತವಾಗಿ ಬರಿಬೋದು, ಅದು ನನ್ನ ಶಕ್ತಿ ಮಿತಿ ಅದು. ಆದ್ದರಿಂದ ನನ್ನ ಶಕ್ತಿಗೆ ಹೊಳೆದಷ್ಟು, ನನ್ನ ಅನುಭವಕ್ಕೆ ಬಂದಷ್ಟನ್ನು ಆದಷ್ಟು ನಾಲ್ಕು ಸಾಲುಗಳನ್ನು ತಿಳಿಯಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೇನೆ. ಪುಸ್ತಕ ನಿಮ್ಮ ಮುಂದಿದೆ. ಇದುವರೆಗೂ ನನ್ನ ಕರುಣಾಳು ಬಾಬಳಿಕೆ ಪುಸ್ತಕಗಳನ್ನು ಹೇಗೆ ತಾವು ಸ್ವೀಕಾರ ಮಾಡಿದ್ರಿ, ಹಾಗೆ ಇದನ್ನು ಸ್ವೀಕಾರ ಮಾಡ್ತೀರಿ ಅನ್ನೋ ನಂಬಿಕೆ ನನಗಿದೆ. ನನಗೆ ಕಗ್ಗದಲ್ಲಿ ಒಂಬೈನೂರ ನಲವತ್ತೈದು ಪದ್ಯನೂ ಇಷ್ಟನೇ. ಆದರೂ ಒಂದು ಪದ್ಯ DVG ಅವರು ಆಗಾಗ ಗುನುಗ್ತಾ ಇರುವಂಥದ್ದು ನನಗನ್ಸಿದ್ದು ಅಂದರೆ ಅವ್ರಿಗೆ ಅತ್ಯಂತ ಪ್ರಿಯವಾದಂಥ ಕಗ್ಗ ಅದು. ಅದರಂಥ ಪದ್ಯ ನಾನೆಲ್ಲೂ ನೋಡಲಿಲ್ಲ. ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ, ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು, ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ್ತ ಬಾಳ್ ತೆರಳು ಮಂಕುತಿಮ್ಮ. ಇಡೀ ಜೀವನ ಹೇಗೆ ಬದುಕಬೇಕು ಅನ್ನೋದನ್ನು ನಾಲ್ಕು ಸಾಲಲ್ಲಿ ಹೇಳೋದು. I knew that brevity is a virtue, but this kind of brevity I had never believed. ಇಷ್ಟು ಸಂಕ್ಷಿಪ್ತವಾಗಿ ಹೇಳೋದು ಸಾಧ್ಯವೇ ಇಲ್ಲ. ಇಡೀ ಜೀವನ ಸೂತ್ರ ಕೊಟ್ಟಿದ್ದಾರೆ ಸರ್. ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ. ಬೇರೆದವ್ರು ತಪ್ಪು ಮಾಡಿದಾಗ ದೋಷ ಕಂಡು ಹಿಡಿದು ನಗಬೇಡ, ನಗು ಮನದಿ, ಜೋರಾಗಿ ನಗಬೇಡ, ಅಹಂಕಾರ ತೋರಿಸ್ಬೇಡ, ಅಟ್ಟಹಾಸ ಮಾಡಬೇಡ, ನಿನ್ನ ಮನಸ್ಸಲ್ಲೇ ನಗು, ಪಾಪ ಯಾಕೆ ಹಂಗೆ ಮಾಡ್ತಾರೋ ಅನ್ಕೋ. ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ ಬಿಗಿ ತುಟಿಯ ದುಡಿವೊಂದು ನೋವ ಪಡುವಂದು. ಇದು ಬಹಳ ಮುಖ್ಯ ಸಾಲು ನನಗೆ ಜೀವನದಲ್ಲಿ. ನಾನು ಸಾಕಷ್ಟು ಒಂಥರ ಅನುಭವ ಪಟ್ಟಿದ್ದೇನೆ. ಬಿಗಿ ತುಟಿಯ ದುಡಿವೊಂದು ನೋವ ಪಡುವಂದು. ದುಡಿಬೇಕಾದ್ರೆ ನಾವು ವಿಪರೀತ ಮಾತಾಡ್ತೀವಿ, ಎಷ್ಟು ಕಷ್ಟ ರೀ ನಮ್ಮ ಕೆಲಸ, ನನ್ನ ಕೆಲಸ ಕಷ್ಟ, ನನ್ನ ಕೆಲಸ ಕಷ್ಟ, ಎಷ್ಟು ಮಾತಾಡ್ತೀರಿ. ಬಿಗಿ ತುಟಿಯ ದುಡಿವೊಂದು, ದುಡಿಯುವಾಗ ಬಾಯಿ ತುಟಿ ಹೊಲ್ಕೋಬೇಕು, ಮಾತಾಡಬಾರ್ದು. ನೋವು ಪಡುವಂದು. ಯಾಕಂದರೆ ಒಂದು ಮಾತಿದೆ ಇಂಗ್ಲೀಷಲ್ಲಿ, world laughs when you laugh, when you cry you cry alone. ಆದ್ದರಿಂದ ನೀನು ಅಳು ಬಂದಾಗ ಎಲ್ಲರೂ ಒಂದು ಹೇಳ್ಕೊಂಡು ತಿರುಗಾಡಬೇಡ, ನನ್ನ ನೋವಾಯಿತು, ನನ್ನ ನೋವಾಯಿತು, ನೋವಾಯಿತು ಅಂತ. World does not like crying face. You can only share joy, don't share your suffering. ಎಷ್ಟು ಚೆನ್ನಾಗಿದೆ. ಬಿಗಿ ತುಟಿಯ ದುಡಿ ಒಂದು ನೋವ ಪಡುವಂದು. ಹಾಗಾದ್ರೆ ನೋವಾಗತ್ತೆ ಅಂತ ಮನೇಲಿ ಕೂತ್ಕೊಂಡ್ಬಿಡೋದಾ, ಜಗತ್ತಿಗೆ ಕೆಲಸ ಮಾಡದೆ ಉಳ್ಕೊಂಡ್ಬಿಡೋದಾ? ಇಲ್ಲ. ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ. ಎಷ್ಟು ಚಂದದ ಮಾತದು. ಪೊಗು ವಿಶ್ವ ಜೀವನದ, ಹೋಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ಹೋಗು, ಬರೀ ಮೇಲೆ ಮೇಲೆ ತೇಲಾಡೋದಲ್ಲ. Go into the depth of life, depth of experiences. ನಗು ನಗುತ್ತ ಬಾಳ್ ತೆರಳು ಮಂಕುತಿಮ್ಮ. ನಗನಗ್ತಾ ಬದುಕಬೇಕು, ಹೋಗುವಾಗ ನಗ್ತಾ ಹೋಗಬೇಕು. That is the whole message, how to live and how to die, all in four four lines. Amazing. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.